ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದ ಜನಪ್ರತಿನಿಧಿಗಳೇ ಮತ್ತು ಒಳ ಮೀಸಲಾತಿ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿರ್ತಕ್ಕಂಥ ಪ್ರಮುಖರೇ ಮತ್ತು ಚಿಂತನಾಶೀಲರೇ, ತಮ್ಮಲ್ಲಿ ನನ್ನ ಒಂದು ಕಳಕಳಿಯ ಮನವಿ. ಈ ಒಳ ಮೀಸಲಾತಿಯ ವಿಚಾರದಲ್ಲಿ ಏನು ಈಗ ಪರಸ್ಪರ ಟೀಕೆ ಟಿಪ್ಪಣಿಗಳು ಬರ್ತಾ ಇದೆ, ಇದು ಈ ಸಮಾಜಕ್ಕೆ ಒಂದು ದೊಡ್ಡ ಪೆಟ್ಟನ್ನು ಕೊಡ್ತಕ್ಕಂಥ ವಿಚಾರವಾಗಿದೆ. ಈಗ ನಮ್ಮ ಚಿಂತನಾಶೀಲರಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಹಕ್ಕು ಹೋರಾಟ ಅಂತ ಏನು ಮಾಡ್ಕೊಂಡಿದ್ದೀವಿ, ಒಬ್ಬೊಬ್ಬರದು ಒಂದೊಂದು ಅನಿಸಿಕೆಗಳನ್ನು ವಾಟ್ಸಾಪ್ಗಳಲ್ಲಿ ಹಾಕಿ ಜನಗಳನ್ನು, ಸಮಾಜವನ್ನು ದಿಕ್ಕು ತಕ್ಕ ತಪ್ಪಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ನನ್ನ ಒಂದು ಕಳಕಳಿ ಏನೆಂದರೆ, ಯಾರು ಈ ಸಮಾಜಕ್ಕೆ ಒಳಿತನ್ನು ಬಯಸಿ ಸಭೆ ಕರೀತಾರೆ ಅಥವಾ ವಿಚಾರಗೋಷ್ಠಿಗಳನ್ನು ಮಾಡ್ತಾರೆ ಅಂಥ ಕಡೆ ನಾವು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಅಧ್ಯಕ್ಷರೊಡಗೂಡಿ ನಾವೆಲ್ಲ ಬಂದು ಭಾಗವಹಿಸ್ತಾ ಇರ್ತೇವೆ. ಆದರೆ ಈ ನಡುವೆ ಏನು ಈ ಒಳ ಮೀಸಲಾತಿ ಸರ್ಕಾರ ಗೊಂದಲವನ್ನು ತಂದಿಟ್ಟಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಈಗ ಪರಸ್ಪರ ಒಬ್ರಿಗೊಬ್ಬರು ತಿಕ್ಕಾಟ ಜಾಸ್ತಿ ಆಗಿದೆ, ಪ್ರತಿಭಟನೆಗಳು ಜಾಸ್ತಿ ಆಗಿದೆ, ನ್ಯಾಯಯುತವಾಗಿ ಕೇಳ್ತಕ್ಕಂಥ ಒಂದು ಸರಿಯಾದ ವೇದಿಕೆಗಳಿಲ್ಲ. ಆ ವೇದಿಕೆಗೆ ಕರೆದರೆ ಸರಿಯಾಗಿ ನಮ್ಮ ಜನಪ್ರತಿನಿಧಿಗಳು ಭಾಗವಹಿಸಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ನಾವು ತ್ರಿಶಂಕು ಸ್ಥಿತಿಯಲ್ಲಿ ಇದ್ದೇವೆ. ಈಗ ನಿಮ್ಮಗಳ ಒಂದು ತಿಕ್ಕಾಟದಿಂದ ಈ ಸಮಾಜ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಸನ್ನಿವೇಶ ಒಂದು ಒದಗಿದೆ. ನಾನು ನಿಮ್ಮಲ್ಲಿ ಒಂದು ಕಳಕಳಿಯ ಮ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಒಬ್ಬೊಬ್ಬರು ಒಂದೊಂದು ಕಡೆ ಮೀಟಿಂಗ್ ಕರೆದು, ಒಬ್ಬೊಬ್ಬರು ಒಂದೊಂದು ಕಡೆ ತಮ್ಮ ಹವಾಲುಗಳನ್ನು, ತಮ್ಮ ಪ್ರತಿಷ್ಠೆಗಳನ್ನು ತೋರಿಸುವ ಬದಲು ದಯವಿಟ್ಟು ನಿಮಗಾಗಿಯೇ, ಈ ಸಮಾಜಕ್ಕೆ ಒಳಿತಿಗಾಗಿಯೇ ಕಟ್ಟಿರ್ತಕ್ಕಂಥ ಬಂಜಾರ ಭವನ, ಆ ಭವನದ ಒಂದು ಏನು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಇದೆ, ಅದರ ನೇತೃತ್ವದಲ್ಲೇ ತಾವೆಲ್ಲ ಬಂದು ಚರ್ಚೆ ಮಾಡಬಹುದಲ್ವ? ಅದಕ್ಕೆ ಬೇರೆ ವೇದಿಕೆ ಮಾಡೋದು, ಅದಕ್ಕೆ ಒಬ್ಬ ಜ ನಾಯಕನನ್ನು ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು, ಅದು ಯಾರಿಗಾಗಿ? ಯಾವ ಪಕ್ಷವೇ ಇರಲಿ, ನಿಮ್ಮ ಕೆಲಸದ ಪ ಶ್ರಮಕ್ಕೆ ತಕ್ಕಂತೆ ನಿಮ್ಗೆ ಅಧಿಕಾರ ಕೊಡ್ತದೆ. ಈ ಥರ ಜನಗಳನ್ನು ಉಪಯೋಗಿಸ್ಕೊಂಡು ಜನಗಳ ಹೆಸರಿನಲ್ಲಿ ಜನಾಂಗವನ್ನು ದಿಕ್ಕು ತಪ್ಪಿಸ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು ಇದು ಅಸಹ್ಯವಾಗಿ ಪರಿಣಮಿಸಿ ಬರ್ತಾ ಇದೆ. ನಾನು ಎರಡೇ ಎರಡು ವಿಚಾರದಲ್ಲಿ ನಿಮಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಆಯಿತು, ಮೊನ್ನೆ ಪ್ರತಿಭಟನೆ ಆಯಿತು, ಎಲ್ಲ ಆಯಿತು, ಅದೊಂದು ರಾಜಕೀಯ ಆಯಿತು ಅಂತ ಹೇಳ್ತೀರಿ, ಮುಗೀತು. ಆದರೂ ಕೂಡ ಅಲ್ಲಿ ಕೆಲವು ಕಾಂಗ್ರೆಸ್, ಜನತಾದಳ ಎಲ್ಲ ಮುಖಂಡರುಗಳು ಸುಮಾರು ಜನ ಬಂದಿದ್ದರು. ಆದರೆ ಅದು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಆಹ್ವಾನ ಮಾಡಿ ಅಲ್ಲಿ ಕರೆಸಬೇಕಾಗಿತ್ತು. ಆ ವಿಚಾರ ನಮಗೆ ಗೊತ್ತಿಲ್ಲ. ಆದರೆ ಈಗ ನಾವು ಕೊನೆಯ ಹಂತವಾಗಿ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ವತಿಯಿಂದ ತಮ್ಮಲ್ಲಿ ನಾವು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪ ಅಂದರೆ, ನಾವು ಈಗಾಗಲೇ ಕಾನೂನು ಹೋರಾಟದಲ್ಲಿ ಒಂದು ಮೊಕದ್ದಮೆಯನ್ನು ನಾವು ದಾಖಲು ಮಾಡಿದ್ದೇವೆ. ಮತ್ತು ಈಗ ತಾವುಗಳೆಲ್ಲ ಸಮಾಜಕ್ಕೆ ಒಳಿತು ಮಾಡಬೇಕು, ನ್ಯಾಯ ಪರ ವಿರೋಧ ಏನಿದೆ, ಸರ್ಕಾರ ಮಾಡಿರುವುದು ಒಳ್ಳೆಯದಾ ಕೆಟ್ಟದಂತ ಚರ್ಚೆ ಮಾಡೋಕ್ಕೋಸ್ಕರ ತಾವೆಲ್ಲ ಬಂಜಾರ ಭವನದಲ್ಲಿ ಬಂದು ಕುಂತ್ಕೊಂಡು ಚರ್ಚೆ ಮಾಡಿ ಎಲ್ಲರೂ. ಇದರಲ್ಲೇನು ಯಾರೂ ಕೂಡ ಭಾಗ ತಗೊಂಡು ಹೋಗುವಂಥದ್ದೇನಿಲ್ಲ, ಇದು ದಾಯಾದಿಗಳ ಕಲಹ ಅಲ್ಲ ಇದು. ನಾವೆಲ್ಲ ಈಗ ಒಟ್ಟಾಗಿ ಸೇರಿ ಈ ಸಮಾಜವನ್ನು ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗಬೇಕು, ನ್ಯಾಯಯುತವಾಗಿ ನಮ್ಮ ಬೇಡಿಕೆಯನ್ನು ನೆರವೇರಿಸ್ಕೊಳ್ಬೇಕು ಅಂದರೆ ಯಾವ ಸರ್ಕಾರದ ಪರವಾಗಿ ಕೂಡ ಯಾರೇನು ಮಾತಾಡಬೇಕಾಗಿಲ್ಲ. ಪಕ್ಷ ಪಾರ್ಟಿ ನಮಗೆ ಬೇಕಾಗಿಲ್ಲ. ಪಕ್ಷಗಳು ಅವರವರ ಅಭಿವೃದ್ಧಿಗೋಸ್ಕರ ಜನವನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈಗಾಗಲೇ ಬೇರೆ ಪ ಜನಾಂಗದವರು ನಮ್ಮ ಜೊತೇಲಿ ಇದ್ದರು. ಅವ್ರಿಗೆ ಪರ್ಸೆಂಟೇಜ್ ಜಾಸ್ತಿ ಸಿಕ್ಕ ತಕ್ಷಣ ನಮ್ಮನ್ನು ಕೈ ಬಿಟ್ಟರು. ಹಾಗೆ ಈ ಎಲ್ಲರೂ ಅಷ್ಟೇ, ಈಗ ಬೋವಿ ಸಮಾಜ ಇರ್ಬೋದು, ಕೊರಮ ಕೊರಚ ಇರ್ಬೋದು, ಅವ್ರಿಗೂ ಏನಾದರೂ ಒಂದು ಇಷ್ಟು ಪರ್ಸೆಂಟ್ ಅಂತ ಕೊಟ್ಬಿಟ್ರೆ ಅವರು ಕೂಡ ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ. ಈ ಬಂಜಾರ ಸಮಾಜ ಬಲಿ ಪಶು ಮಾಡಬೇಡಿ. ತಾವು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಮತ್ತೊಮ್ಮೆ ಯೋಚನೆ ಮಾಡಿ. ಇದು ತಾವು ಪ್ರತಿಷ್ಠೆಗಳನ್ನೆಲ್ಲ ಬಿಟ್ಟು ನ್ಯಾಯಯುತವಾಗಿ ನನ್ನ ನಮ್ಮ ಒಂದು ಬೇಡಿಕೆ, ಸಮಾಜದ ಬೇಡಿಕೆ ಅಂತ ತಿಳ್ಕೊಂಡು ನೀವು ಒಗ್ಗಟ್ಟಾಗುವ ತನಕ ಈ ಸಮಾಜಕ್ಕೆ ಒಳಿತಾಗಲ್ಲ ಅಂಥೇಳಿ ರಾಜಕೀಯ ಇದರಲ್ಲಿ ಬೆರೆಸಬಾರ್ದು ಅಂಥೇಳಿ ನಾನು ನಿಮ್ಮಲ್ಲಿ ಕಳಕಳಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಕರೆಯುವಾಗೆಲ್ಲ ಮುಖಂಡರುಗಳು ಬರ್ತಾರೆ, ಬ ಪಾಪ ದೂರದಿಂದ ಹಣ ಖರ್ಚು ಮಾಡ್ಕೊಂಡು ಬರ್ತದೆ, ಜನಗಳು ಬರ್ತಾರೆ, ಅವರವ್ರ ಸ್ವಂತ ಖರ್ಚಿನಲ್ಲಿ ಬರ್ತಾರೆ. ನಿಮಗೆ ಇಲ್ಲಿ ಭಾಷಣ ಮಾಡಿ ಅವ್ರಿಗೆ ಹೇಳಿ ಕಳಿಸ್ಬಿಡ್ತೀರಿ. ಅಷ್ಟೊಂದು ಸ್ವಲ್ಪ ಯೋಚನೆ ಮಾಡಿ, ಗಂಭೀರವಾಗಿ ಯೋಚನೆ ಮಾಡಿ ಅಂಥೇಳಿ ನಾನು ತಪ್ಪು ಗಿಪ್ಪುಗಳು ಇದ್ದರೆ ನನ್ನ ಕ್ಷಮಿಸಿ. ಸಮಾಜಕ್ಕೋಸ್ಕರ ನಿಮ್ಮ ದೃಢ ಸಂಕಲ್ಪವನ್ನು ಮಾಡಿ ನಿಸ್ವಾರ್ಥದಿಂದ ಈ ಸಮಾಜಕ್ಕೆ ಕಾಯಕ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾನು ಸೇವಾಲಾಲ್ ಮರಿಯಮ್ಮರವರ ಒಂದು ಏನು ಅವರು ನಿಮಗೆಲ್ಲ ಒಳ್ಳೆಯ ಜ್ಞಾನ, ಬುದ್ಧಿ, ಒಂದು ನೀತಿ ನಿಯಮವನ್ನು ಕೊಳ್ಳಿ ಅಂಥೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು, ಸರ್ಕಾರವನ್ನು ಬೆದರಿಸ್ತಕ್ಕಂಥದ್ದು ಮಾಡುವುದು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ಚರ್ಚೆ ಮಾಡಿ ಮಾಡಬೇಕೇ ಹೊರತು ಇದು ತಮ್ಮ ನಮ್ಮ ನಿರ್ಧಾರಗಳನ್ನ ವಾಟ್ಸಪ್ಗಳಲ್ಲಿ ಹಾಕಿ ಜನಗಳನ್ನ ಕೆರಳಿಸಬೇಡಿ ಅಂಥೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಸೇವಾಲಾಲ್, ಜೈ ಬಂಜಾರ.